ಶಿರಾ ತಾಲೂಕಿನ ಗಡಿ ಗ್ರಾಮವಾದ ಬ್ಯಾಡರಹಳ್ಳಿಯಲ್ಲಿ ನೂತನ ಹಾಲು ಶೇಖರಣಾ ಉಪಕೇಂದ್ರ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕರಾದ SRgowda. ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿಯ ಅಧ್ಯಕ್ಷ ರಂಗೇಗೌಡರು, ಜೆಡಿಎಸ್ ಮುಖಂಡರುಗಳು ಸೇರಿದಂತೆ ಊರಿನ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಬೆಂಚೆ ಮಂಜು.
ಇದರಲ್ಲಿ ನಾವೆಲ್ಲರೂ ಕೂಡ ನಮ್ಮ ರೈತರು, ನಮ್ಗೆ ವ್ಯವಸಾಯ ಇವತ್ತು ವಂಶ ಪಾರಂಪರ್ಯವಾಗಿ ನಮ್ ಗಂಟು ಬಂದ್ಬಿಟ್ಟೈತಿ. ಈ ವ್ಯವಸಾಯದಿಂದ ಬಹಳಷ್ಟು ರೈತರು ಇವತ್ತು ಹಿಂದೆ ಸರಿತಾ ಇದ್ದಾರೆ. ಈಗಿನ ನಮ್ಮ ಎಲ್ಲ ರೈತರ ಮಕ್ಕಳು ಈಗಾಗಲೇ ಫ್ಯಾಕ್ಟ್ರಿಗಳಿಗೆ ಹೋಗಿ ದುಡಿತಕ್ಕಂಥದ್ದು, ಎಲ್ಲ ದೂರದ ಪಟ್ಟಣಗಳಿಗೆ ಹೋಗಿ ದುಡಿತಕ್ಕಂಥದ್ದು, ಇವೆಲ್ಲವೂ ಕೂಡ ಮಾಡ್ತಾ ಇದ್ದಾರೆ. ಎಷ್ಟೋ ಇವತ್ತು ನಮ್ಮ ಗ್ರಾಮಗಳು ಇವತ್ತು ಖಾಲಿಯಾಗಿ ಬರೀ ವಯಸ್ಸಾಗ್ತಕ್ಕಂಥ ವೃದ್ಧರು ಇವತ್ತು ಗ್ರಾಮಗಳಲ್ಲಿ ಇರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಬಹುತೇಕ ನಮ್ಮ ಯುವಕರು ಎಲ್ಲಿದ್ದಾರೆ ಅಂದ್ರೆ ಇವತ್ತು ಬೆಂಗಳೂರು ಮತ್ತು ತುಮಕೂರು ನಗರಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇದನ್ನ ತಪ್ಪಿಸ್ಬೇಕು. ಯಾಕೆಂದ್ರೆ ಇಡೀ ಗ್ರಾಮದಲ್ಲೇ ಕೂಡ ನಾವಿದ್ದು ಈ ಗ್ರಾಮದಲ್ಲೇ ಕೂಡ ಒಂದು ನೆಮ್ಮದಿ ಆಗ್ತಕ್ಕಂಥ ಜೀವನವನ್ನ ಮಾಡಬೇಕು. ನಮ್ಮ ಎತ್ತಿರ್ತಕ್ಕಂಥ ತಂದೆ ತಾಯಿಗಳಿಗೆ ನಾವು ಆಸರೆಯಾಗಿದ್ದು ನಾವು ಅವ್ರಿಗೊಂದು ಶಕ್ತಿಯನ್ನು ಕೊಡಬೇಕು ಎಂಬ ಒಂದು ಪರಿಕಲ್ಪನೆಯನ್ನ ಇಟ್ಕೊಂಡು ಇವೆಲ್ಲ ಕಾರ್ಯಕ್ರಮಗಳನ್ನ ಇವತ್ತು ನಾವು ಕೊಡ್ತಾ ಬರ್ತಾ ಇದ್ದೀವಿ.
ಈ ಊರಿಗೆ ಏನಾದ್ರೂ ಕೊಟ್ಟಿದ್ರೆ ಅದು ನಮ್ಮ ಈಗ ಹಿಂದೆ ನಾವೆಲ್ಲರೂ ಸಹ ಬಿ ಗಂಗಣ್ಣವ್ರನ್ನ ಜ್ಞಾಪಿಸ್ಕೊಂತಿದ್ವಿ ಅಲ್ವಾ? ಯಾಕೆಂದ್ರೆ ಅವ್ರು ಪ್ರಥಮವಾಗಿ ಈ ಊರಿಗೆ ಕರೆಂಟ್ ಕೊಟ್ಟಂತ ದಿನ ಅದೇ ದಿನ ಇವತ್ತು ನಮ್ಗೆ ಅದೇ ನಮ್ಮ SR ಗೌಡರು ಸಹ ಒಂದು ಒಳ್ಳೆಯ ನಮ್ಗೆ ದುಡ್ಕೊಂಡ್ ತಿನ್ನುವಂತ ಒಂದು ವೇದಿಕೆಯನ್ನ ಅವರು ಆಯೋಜನೆ ಮಾಡ್ಕೊಟ್ಟಿದ್ದಾರೆ. ಯಾಕೆಂದ್ರೆ ಯುವಕರುಗಳು ನನಗೆ ಕೆಲಸ ಇಲ್ಲ ಅನ್ನಂಗಿಲ್ಲ, ಒಂದ್ ಹಸು ಕಟ್ಟಿ ಬೆಳಿಗ್ಗೆ 5 ಲೀಟರ್ ಸಾಯಂಕಾಲ 5 ಲೀಟರ್ ಹಾಕಿರ್ ಸಾಕು, ನಮ್ ಜೀವನ ಸಂತೃಪ್ತಿಯಾಗಿ ನಡೆಯುತ್ತೆ. ಅನ್ನೋ.